ಈ ಒಂದು ಸ್ಯಾರಿಯಲ್ಲಿ ಎಂಬ್ರಾಯ್ಡ್ರಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು ಸ್ಯಾರಿಗೆ ಲುಕ್ಕೇ ಈ ಒಂದು ಎಂಬ್ರಾಯ್ಡ್ರಿ ಅಂತ ಹೇಳ್ಬೋದು. ಈ ರೀತಿ ಎಂಬ್ರಾಯ್ಡ್ರಿ ಮಾಡಿರುವಂತ ಮೈಸೂರು ಸಿಲ್ಕ್ sarees ಅಂತೂ ಈಗ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಆಕ್ಚುಲಿ ಈ ಒಂದು ಸ್ಯಾರೀಸು ನೋಡಿ, ಆಕ್ಚುಲಿ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಬರುತ್ತೆ, ಅದನ್ನೇ ಕಾಪಿ ಮಾಡಿರುವಂತ ಸೆಮಿ ಮೈಸೂರು ಸಿಲ್ಕ್ sarees ತುಂಬಾ ಬ್ಯೂಟಿಫುಲ್ ಆಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು sarees ಅಷ್ಟೇ ಒಂದು ಒಳ್ಳೆ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ಈ ಒಂದು ಯುಗಾದಿ ಫೆಸ್ಟಿವಲ್ ಆಫರ್ ಆಗಿ ನಮ್ಮ Mani Deepa Fashions ಕಡೆಯಿಂದ ನಮ್ಮ ಎಲ್ಲಾ ಹೆಣ್ಮಕ್ಳಿಗಾಗಿ ಸೂಪರ್ ಡೂಪರ್ ಬಂಪರ್ ಆಫರ್ ಅಂತ ಹೇಳ್ಬೋದು. ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅವೈಲೇಬಲ್ ಇದೆ. ಆಕ್ಚುಲಿ ಲಿಮಿಟೆಡ್ ಸ್ಟಾಕ್ ಇದೆ, ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡದೇ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ collections, super duper hit collections ಅಂತ ಹೇಳ್ಬೋದು. ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ ಈಗ. ಆಕ್ಚುಲಿ ಈ ಒಂದು sarees ಎಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಆಕ್ಚುಲಿ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತಲ್ವಾ, ಆ ಮೈಸೂರು ಸಿಲ್ಕ್ ಅಲ್ಲಿ ಈ ರೀತಿ ಮೈಸೂರು ಸಿಲ್ಕ್ಗೆ ಎಂಬ್ರಾಯ್ಡ್ರಿ, ಮಿಷಿನ್ ಎಂಬ್ರಾಯ್ಡ್ರಿ ಡಿಸೈನ್ ನ ಕೊಟ್ಟಿರ್ತಾರೆ. ಸೇಮ್ ಅದೇ ರೀತಿ ಕಾಪಿ ಮಾಡಿದ್ದಾರೆ. ಇದು ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ಸೆಮಿ ಮೈಸೂರು ಸಿಲ್ಕ್ ಅಲ್ಲಿ ಬ್ಯೂಟಿಫುಲ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಎಂಬ್ರಾಯ್ಡ್ರಿ ಅಂತೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ರಿಯಲ್ ಆಗಿ ನೋಡಿದ್ರೆ ನಿಜ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಎಂಬ್ರಾಯ್ಡ್ರಿ ಇರುವಂತ saree ತುಂಬಾ ಚೆನ್ನಾಗಿದೆ. ಪ್ರೈಸ್ ಅಂತೂ ತುಂಬಾ ರೀಸನಬಲ್ ಇದೆ. ಈ ಒಂದು sarees ಎಲ್ಲಾನು ನಾವು ಒಂದು ಯುಗಾದಿ ಹಬ್ಬಕ್ಕೆ ಆಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟ್ sarees ನಾವು ಡೈಲಿ ವಿಡಿಯೋಸ್ ಮತ್ತೆ ಲೈವ್ ಎಲ್ಲ ಮಾಡ್ತಾನೆ ಇದೀವಿ. ವಿಡಿಯೋ ಹಾಕಿಲ್ಲ ಅಂದ್ರೆ ನಾವು ಲೈವ್ ಆದ್ರೂ ಮಾಡಿರ್ತೀವಿ. ಸೊ ಯಾರೆಲ್ಲ ನಾವು ಲೈವ್ ಮಾಡ್ತಿರೋದೇನೋ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಸೊ ನೀವು ಲೈವ್ ಕೂಡ ಜಾಯಿನ್ ಆಗ್ಬೋದು, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಆಕ್ಚುಲಿ subscribe ಮಾಡಿಕೊಂಡು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಿಮಗೆ ನಾವು ಲೈವ್ ಮಾಡಿದ್ರು ನೋಟಿಫಿಕೇಶನ್ ಬರುತ್ತೆ, ಮತ್ತೆ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಸೊ ಅದಕ್ಕೋಸ್ಕರ ಬೆಲ್ ಐಕಾನ್ ಆಕ್ಚುಲಿ ಆಕ್ಟಿವೇಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇನ್ನ ಈ ಒಂದು sarees ಅಲ್ಲಿ ಇವತ್ತು ನಮ್ಮ ಹತ್ರ ಡಿಫ್ರೆಂಟ್ ಕಲರ್ಸ್ ಇದೆ, ಎಲ್ಲಾನು ಟ್ರೆಂಡಿಂಗ್ ಕಲರ್ಸ್ ಅಲ್ಲಿ ಇದೆ sarees ಎಲ್ಲ. ಇದೆಲ್ಲ ಸೆಲ್ಫ್ ಕಲರ್ ಅಲ್ಲೇ ಬರುತ್ತೆ, ಬಟ್ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನು ಈ ಒಂದು saree ಬಗ್ಗೆ ಹೇಳೋದಾದ್ರೆ ನಾನು ನಿಮ್ಗೆ ಫಸ್ಟ್ ಎಂಬ್ರಾಯ್ಡ್ರಿನೇ ತುಂಬಾ ಹೇಳ್ಬೇಕು ಎಂಬ್ರಾಯ್ಡ್ರಿ ಬಗ್ಗೆನೆ. ಯಾಕಂತ ಅಂದ್ರೆ ಎಂಬ್ರಾಯ್ಡ್ರಿನೇ ಈ ಒಂದು ಸ್ಯಾರಿಗೆ ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ಫಿನಿಶಿಂಗ್ ಹೇಗಿದೆ ಅಂತ. ಎಂಬ್ರಾಯ್ಡ್ರಿ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ, ಈ ರೀತಿ ಬರುತ್ತೆ ನೋಡಿ. ಈ ರೀತಿ ಪಲ್ಲುಗೆ ಈ ರೀತಿ ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ ಇದೇ ರೀತಿ. ಇನ್ನು ಕೆಳಗಡೆ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಬರುತ್ತೆ ಪಲ್ಲು, ಅದೇ ರೀತಿ ಚಿಟ್ ಪಲ್ಲು ಬರುತ್ತೆ. ಇನ್ನು ಎಂಬ್ರಾಯ್ಡ್ರಿ ನೋಡಿ, ಈ ರೀತಿ ಪಲ್ಲುಗೆ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿದೆ ಹೇಳ್ಬೇಕು ಅಂತ ಅಂದ್ರೆ. ಈ ರೀತಿ ನೀವು ಹಾಕೊಂಡ್ರು ಚೆನ್ನಾಗಿರುತ್ತೆ. ಇನ್ನು ಓವರ್ ಆಲ್ saree ಬಗ್ಗೆ ಹೇಳ್ಬೇಕು ಅಂದ್ರೆ ನೋಡಿ, ಕೆಳಗಡೆ ಈ ರೀತಿ ಎಂಬ್ರಾಯ್ಡ್ರಿ, ಆಕ್ಚುಲಿ ಈ ರೀತಿ ಎಂಬ್ರಾಯ್ಡ್ರಿ ಬಂದಿಲ್ಲ ಕೆಳಗಡೆ, ಅಲ್ಲಲ್ಲಿ ಬಿಗ್ ಬಿಗ್ ಬುಟಾಸು ಎಂಬ್ರಾಯ್ಡ್ರಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ನಿಮ್ಗೆ ಐಡಿಯಾ ಬರುತ್ತೆ. ಇನ್ನ ನೋಡಿ, ಕೆಳಗಡೆ ಈ ರೀತಿಯಾದಂತ ಬುಟಾಸು ಎಂಬ್ರಾಯ್ಡ್ರಿಯಲ್ಲಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಇದೇ ಫ್ಲವರ್ಸ್ ಅಲ್ಲಿ ಬುಟಾ ಟೈಪ್ ಕೊಟ್ಟಿದ್ದಾರೆ. ಇಲ್ಲಿ ಆಕ್ಚುಲಿ ನೋಡಿ ಬಳ್ಳಿ ಟೈಪ್ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು saree ಪ್ರೈಸ್ ಹೇಳ್ಬೇಕು ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಈ ತರ ಏನಾದರೂ ಎಂಬ್ರಾಯ್ಡ್ರಿ ನೀವೇನಾದ್ರೂ saree ಮಾಡಿಸ್ಬೇಕು ಅಂದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಆಕ್ಚುಲಿ ನಿಜ ಒಂದು 5000 ಎಬೋ ಆಗ್ಬಿಡುತ್ತೆ. ಬಟ್ ನಾವು ಈ ಒಂದು sarees ನ WITH ಎಂಬ್ರಾಯ್ಡ್ರಿ ಇರುವಂತ sarees ನೇ ಜಸ್ಟ್ 1599 ರುಪೀಸ್ಗೆ ಕೊಡ್ತಾ ಇದೀವಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತ sarees. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಹೆವಿ ಟ್ರೆಂಡಿಂಗ್ ಆಗಿ ನಡೀತಿರುವಂತ sarees ಅಂತ ಹೇಳ್ಬೋದು. ಇನ್ನು ಈ ಒಂದು saree ನೀವೇ ನೋಡ್ತಾ ಇರ್ಬೋದು, ಮಸ್ಟರ್ಡ್ ಯೆಲ್ಲೋ ಕಲರ್ ಅಲ್ಲಿ ಅವೈಲಬಲ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಇದಕ್ಕೆ ಸೆಲ್ಫ್ ಬ್ಲೌಸ್ ಬರುತ್ತೆ. ಸೆಲ್ಫ್ ಅಂದ್ರೆ ಪ್ಲೈನ್ ಬ್ಲೌಸ್ ಬಂದು ಇದೇ ರೀತಿ ಜರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಹೇಳ್ಬೇಕು ಅಂದ್ರೆ ನೋಡಿ, ರಾಯಲ್ ಬ್ಲೂ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಎಂಬ್ರಾಯ್ಡ್ರಿ ಅಷ್ಟು ತುಂಬಾ ಚೆನ್ನಾಗಿದೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ತುಂಬಾ ಸೂಪರ್ ಡೂಪರ್ ಆಗಿರುವಂತ saree ಅಂತ ಹೇಳ್ಬೋದು. ಜಸ್ಟ್ 1599 ರುಪೀಸ್ಗೆ ಈ ಒಂದು sarees ವರ್ತ್ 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 ಅಂತ ಎಷ್ಟು ಹೇಳಿದ್ರು ಸಾಕಾಗಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿರುವಂತ sarees ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದಾವೆ ಈ sarees ಎಲ್ಲಾನು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಾನು ಇಷ್ಟು ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಟ್ರೆಂಡಿಂಗ್ sarees. ಆಕ್ಚುಲಿ ಸೆಮಿ ಮೈಸೂರು ಸಿಲ್ಕ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಲಿ, ಒಂದೇ ತರ ತಗೊಂಡು ಬೋರ್ ಆಗಿರುತ್ತೆ ಅಲ್ವಾ? ಸೊ ಈ ರೀತಿ ಹೊಸ ಹೊಸ ಪ್ಯಾಟರ್ನ್ಸು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಇದು ಕೂಡ ಟ್ರೈ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಜಸ್ಟ್ 1599 ರುಪೀಸ್ಗೆ ಈ ಒಂದು saree ಸಿಗ್ತಾ ಇದೆ. ಇನ್ನು ಈ ಒಂದು saree ಗೆ ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲ ಅಂದ್ರೆ ಈ ರೀತಿ ಕಾಂಟ್ರಾಸ್ಟ್ ಯಾವ್ದಾದ್ರು ಮ್ಯಾಚ್ ಮಾಡ್ಕೋಬಹುದು. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇನ್ನು ಈ ಒಂದು saree ಪ್ರೈಸ್ ನಾನು ಆಲ್ರೆಡಿ ಹೇಳಿದೀನಿ, 1599 ರುಪೀಸ್ ಇರುತ್ತೆ. ಮತ್ತೆ ಸೇಮ್ ರನ್ನಿಂಗ್ ಪಲ್ಲು ಬರುತ್ತೆ ನೋಡಿ, ಇದೇ ರೀತಿ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಇದು ರಾಯಲ್ ಬ್ಲೂ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ರೆಡ್ ಕಲರ್. ರೆಡ್ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಜನ like ಮಾಡ್ತಾರೆ ರೆಡ್ ಕಲರು. ಮೈಸೂರು ಸಿಲ್ಕ್ ಅಲ್ಲಿ ಹೆವಿ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಜಸ್ಟ್ 1599 ರುಪೀಸ್ಗೆ ಒಂದು sarees ತುಂಬಾ ವರ್ತ್ ಅಂತ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ sarees. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ.
ಆಕ್ಚುಲಿ ಪದೇ ಪದೇ ರೀಸ್ಟಾಕ್ ಮಾಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಹೆವಿ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಈ ಒಂದು ಸ್ಯಾರಿಗೂ ಕೂಡ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಆ್ಯಂಡ್ ರನ್ನಿಂಗ್ ಬ್ಲೌಸ್ ಬರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಜಸ್ಟ್ 1599 ರುಪೀಸ್ಗೆ ಈ ಒಂದು sarees ತುಂಬ ವರ್ತ್ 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 ಅಂತ ಎಷ್ಟು ಹೇಳಿದ್ರು ಸಾಕಾಗಲ್ಲ, ಅಷ್ಟು ಸೂಪರ್ ಆಗಿದ್ದಾವೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಪರ್ಪಲ್ ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ. Actually purple and navy blue ಎರಡು ಮಿಕ್ಸ್ ಇದೆ. ನೀವು ನೋಡ್ತಾ ಇರ್ಬೋದು, ಒಂದ್ ಶೇಡ್ ಪರ್ಪಲ್ ಕಾಣಿಸುತ್ತೆ, ಒಂದ್ ಶೇಡ್ ನೇವಿ ಬ್ಲೂ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ sarees. ಎಂಬ್ರಾಯ್ಡ್ರಿ ಬಗ್ಗೆ ಅಂತೂ ಎರಡು ಮಾತೇ ಇಲ್ಲ. ಆರಾಮ್ಸೆ ಕಣ್ಣು ಮುಚ್ಕೊಂಡು ನೀವು ಎಂಬ್ರಾಯ್ಡ್ರಿನ ಆಕ್ಸೆಪ್ಟ್ ಮಾಡ್ಬಿಡ್ತೀರಾ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ. ಎಂಬ್ರಾಯ್ಡ್ರಿ ಅಂತೂ ತುಂಬಾ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ, ಆಕ್ಚುಲಿ ಇದೆಲ್ಲ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ವರ್ಕ್ ಇದು ತುಂಬಾ ಚೆನ್ನಾಗಿದೆ. ಈ ರೀತಿ ವರ್ಕ್ ಮಾಡಿಸ್ಬೇಕು ಅಂದ್ರೆ ನೀವು ತುಂಬಾ ಕಾಸ್ಟ್ಲಿ ಆಗುತ್ತೆ. ಸೊ ಈ ಒಂದು sarees ನ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂತ sarees ಅಂತ ಹೇಳ್ಬೋದು. ಜಸ್ಟ್ 1599 ರುಪೀಸ್ ಅಷ್ಟೇ. ಇನ್ನು ಈ ಒಂದು ಸ್ಯಾರಿಗೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರೀಸು. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ. ಇನ್ನು ಆಕ್ಚುಲಿ ಹಳಬ್ರೆಲ್ಲ ಬುಕಿಂಗ್ ಮಾಡ್ಕೋತಾ ಇದ್ದೀರಾ, ಹೊಸಬ್ರಿಗೆ ಈಗ ಡೌಟ್ ಇರುತ್ತೆ ಅಲ್ವಾ, ಇವ್ರದ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಬರೀ ಆನ್ಲೈನ್ ಪೇಮೆಂಟ್ಸ್ ಇದೆ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಆಕ್ಚುಲಿ ಬೇಕಿದ್ರೆ ನಿಮ್ಗೆ ಇನ್ನೂ ಡೌಟ್ ಇದ್ರೆ ಬೇಕಿದ್ರೆ ಗೂಗಲ್ ಅಲ್ಲಿ ಒಂದ್ಸರಿ ಸರ್ಚ್ ಮಾಡಿ Mani Deepa Fashions ಅಂತ, ನಿಮಗೆ ಗೊತ್ತಾಗತ್ತೆ ನಮ್ದು ಎಷ್ಟು ಸೋಷಿಯಲ್ ಮೀಡಿಯಾ ಇದೆ, ಎಷ್ಟು ಸೋಷಿಯಲ್ ಮೀಡಿಯಾ ನಾವು ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಹಾಕ್ತಿದೀವಿ, ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಮತ್ತೆ ನಮ್ದು ಅಡ್ರೆಸ್ ಇಂದ ಹಿಡಿದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೆ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಕೂಡ ನಾವು ಕಸ್ಟಮರ್ ರಿವ್ಯೂಸ್ನ ಕೂಡ ಹಾಕ್ತಾ ಇದೀವಿ, ನೀವು ಒಂದ್ಸರಿ ಹೋಗಿ ಚೆಕ್ ಮಾಡಿ. ಇಲ್ಲಾಂದ್ರೆ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ಯೂಟ್ಯೂಬ್ ಅಲ್ಲಿ ನಾವು ರಿವ್ಯೂಸ್ನೆಲ್ಲ ಹಾಕ್ತಾ ಇದೀವಿ. ಇವೆಲ್ಲ ಚೆಕ್ ಮಾಡಿ ನಿಮ್ಗೆ ನಂಬಿಕೆ ಬಂದ್ಮೇಲೆ ನೀವು ಪೇಮೆಂಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ 100% ಕೊರಿಯರ್ ತಲುಪೇ ತಲುಪುತ್ತೆ, ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತೀನಿ. ಇನ್ನು ಕೊರಿಯರ್ ಬುಕಿಂಗ್ ಮಾಡ್ಕೊಂಡಿದ್ದು ನೆಕ್ಸ್ಟ್ ಡೇ ಇಂದ 2 to 3 days actually count ಮಾಡ್ಕೊಳ್ಳಿ. 3 ಡೇಸ್ ಆದ್ಮೇಲೆ ನಿಮ್ಗೆ ಏನಾದರೂ ಕೊರಿಯರ್ ತಲುಪಿಲ್ಲ ಅಂದ್ರೆ 90% ಆಲ್ಮೋಸ್ಟ್ ತಲುಪುತ್ತೆ. ಇನ್ನೊಂದು 10% ಅಲ್ಲಿ ಏನಾದರೂ ಇವಾಗ ಕೊರಿಯರ್ ಕೊಡೋರು ಏನಾದರೂ ಡಿಲೇ ಮಾಡಿದ್ರೆ, ಆ ರೀತಿ ನಮ್ದೇನು ಡಿಲೇ ಆಗಿರೋದಿಲ್ಲ, ಅವ್ರೇನಾದರೂ ಡಿಲೇ ಮಾಡಿದ್ರೆ, ಮತ್ತೆ ಏನಾದರೂ ರಜಾ ಬಂದಿದ್ರೆ ಮಧ್ಯದಲ್ಲಿ ಇವಾಗ ಸಂಡೇ ಏನಾದರೂ ರಜಾ ಬಂದಿದ್ರೆ ಅದು ಕೌಂಟಿಗೆ ಬರೋದಿಲ್ಲ. ಸೊ ಹಂಗೇನಾದರೂ ಇದ್ರೆ ಡಿಲೇ ಆಗುತ್ತೆ. ಅಂದ್ರೂ ನಿಮ್ಗೆ ಏನಾದರೂ 3 ಡೇಸ್ ಆದ್ಮೇಲೆ ನಿಮ್ಗೆ ಕೊರಿಯರ್ ಬಂದಿಲ್ಲ ಅಂದ್ರೆ ನೀವು ಆಕ್ಚುಲಿ ಟ್ರ್ಯಾಕಿಂಗ್ ID ನಾವು ಕಳ್ಸಿರ್ತೀವಿ, ಟ್ರ್ಯಾಕ್ ಮಾಡ್ಕೋಬೋದು. ಇಲ್ಲ ಅಂತ ಅಂದ್ರೆ ಬೇಕಿದ್ರೆ ನೀವು ನಿಮಗೆ ಟ್ರ್ಯಾಕ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೇ ಟ್ರ್ಯಾಕ್ ಮಾಡಿ ನಿಮಗೆ ಕೊರಿಯರ್ನ ತಲುಪಿಸ್ತೀವಿ. ಇನ್ನು ಆ್ಯಕ್ಚುಲಿ ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ ಮತ್ತು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ thank you.